ಎಸ್ ವೀಕ್ಷಕರೇ, ಇದೀಗ ನಾವು ಕಂಟೆಸ್ಟೆಂಟ್ ನಂಬರ್ 1 ಬಳಿ ಇದ್ದೇವೆ. ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ಮೊದಲನೇದಾಗಿ ಮ್ಯಾಮ್ ನಮಸ್ತೆ, ಹೆಸರೆಂತ ತಮ್ಮದು?
ನಮಸ್ತೆ ಮೇಡಮ್, ನನ್ನ ಹೆಸರು ಉಮಾ ಅಂತ, ಮೂಡುಬಿದ್ರೆಯಿಂದ ಬಂದಿದ್ದೇನೆ.
ಎಲ್ಲಿಂದ ಬಂದಿರುವಂಥದ್ದು? ಅವರ್ಸ ಮೂಡಬಿದ್ರೆ ಅಂತಲ್ಲ.
ಹಾಂ, ಹೌದು ಹೌದು.
ನಿಮ್ಮ ಹೆಸರು?
ನನ್ನ ಹೆಸರು ಸುಮಾ ಅಂತ, ನಾನು ಇವಳ ತಂಗಿ. ನಾವಿಬ್ಬರು.
ತಂಗಿ. ಓಕೆ ಮ್ಯಾಮ್, ಈ ನಮ್ಮ abhimatha TV ಹಾಗೂ ಕದ್ರಿ ಮಂಜುನಾಥ ದೇವಸ್ಥಾನದ ಸಹಕಾರದೊಂದಿಗೆ ರಂಗೋಲಿ ಸ್ಪರ್ಧೆ ಆಯೋಜನೆ ಆಗಿದೆ. ಸೊ ಪ್ರಪ್ರಥಮವಾಗಿ ಆಯೋಜನೆಯಾದಂತಹ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಷ್ಟು ಖುಷಿ ಆಯಿತು ಮ್ಯಾಮ್?
ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಯಾಕೆಂತ ಹೇಳಿದರೆ ಇದೊಂದು ಅಪರ್ಚುನಿಟಿ, ಏನು ನಮ್ಮ ಸಂಸ್ಕೃತಿ ಇತ್ತು ಅದನ್ನೊಂದು ಎಲ್ಲರಿಗೆ ಮಕ್ಕಳಿಗೆ ಇನ್ನು ನೆಕ್ಸ್ಟ್ ಜನ್ರೇಷನ್ನಿಗೆ ತೋರಿಸ್ಕೊಡ್ಬೋದು ರಂಗೋಲಿಯಲ್ಲಿ ಏನು ಬೆನಿಫಿಟ್ ಉಂಟು ಅಂತ. ಹಿಂದೆ ಎಲ್ಲ ಏನು ಮಾಡ್ತಿದ್ರಂದರೆ, ರಂಗೋಲಿ ಹಸುವಿನ ಕೊಟ್ಟಿಗೆಯಿಂದ ಸಗಣಿ ತಂದು ಅದನ್ನು ಸಾರಿಸಿ ಅದರ ಮೇಲೆ ಒಂದು ಕಾಲು ಸ್ಪರ್ಶ ಇಡುವಾಗ ಆ ಖುಷಿಯೇ ಬೇರೆ. ಮತ್ತು ಈ ರೇಖೆಗಳು ಒಂದಕ್ಕೊಂದು ಜಾಯಿಂಟ್ ಆಗುವಾಗ ಅದರಲ್ಲಿ ಒಂದು ಏನು ಒಂದು ಆರ್ಟ್ ಆಗ್ತಿತ್ತು, ಅದು ಒಂದು ಕ್ರಿಯೇಷನ್. ಮತ್ತು ಅದರಲ್ಲಿ ಇನ್ನೊಂದು ಏನಂತ ಹೇಳಿದರೆ, ಬೆಳಕಿನ ಹಬ್ಬ ದೀಪಾವಳಿ ಟೈಮಲ್ಲಿ ಯಾವ ಥರ ಒಂದು ಅಂತ ಹೇಳಿದರೆ ಮಕ್ಕಳು ಸಡಗರ ಪಡುವಂಥದ್ದು, ಆ ದೀಪದಿಂದ ಒಂದು ಮನೆ ಬೆಳಕಾಗುವಂಥದ್ದು, ಹಿರಿಯರಿಗೆಲ್ಲ ಒಂದು ಖುಷಿ ಆಗುವಂಥದ್ದು, ಇದು ಮಕ್ಕಳಲ್ಲಿ ಬರಬೇಕಿನ್ನು ನೆಕ್ಸ್ಟ್. ಮತ್ತು ನಾವು ಬಿಡಿಸುವಾಗ ಸಹ ಮಕ್ಕಳಲ್ಲಿ ಸಹ ಈಗಿನ ಇದರಲ್ಲಿ ಕಾಂಕ್ರೀಟ್ ಕರಣದಲ್ಲಿ ಕಾಲಿಟ್ಟಾಗ ಬಿಸಿಯ ಅನುಭವ ಆಗುವಂಥದ್ದು, ಈ ಥರದ್ದೊಂದು ಮಣ್ಣಿನ ವಾತಾವರಣ ಮತ್ತು ಈ ಥರದ್ದೊಂದು ಚಿತ್ರ ಮಾಡುವಾಗ ಎಲ್ಲರೂ ಖುಷಿ ಪಡ್ತಾರೆ. ಮತ್ತು ಮಕ್ಕಳಲ್ಲಿ ಏನಂದರೆ ಇನ್ನೊಂದು ಏನಂತ ಹೇಳಿದರೆ ವ್ಯಾಯಾಮ ಆಗ್ತದೆ ಅದು. ನಮಗೆ ಕೂತ್ಕೊಳ್ತೇವೆ, ನಿಂತ್ಕೊಳ್ತೇವೆ, ಇದೆಲ್ಲ ಮಕ್ಕಳಲ್ಲಿ ಮೇಯ್ನ್ ಇಂಥದ್ದೊಂದು ಕಲೆ ಮುಂದುವರಿಸುವಕ್ಕೆ ನೀವೊಂದು ಅವಕಾಶ ಮಾಡಿಕೊಟ್ರಿ madam. Thank you so much.
Okay, ನಿಮಗೆ so thank you so much. So result ಏನಾಗಿದೆ ಅಂತ ಗೊತ್ತಿಲ್ಲ, so cross the finger, all the very best, thank you. ವೀಕ್ಷಕರು, ಇದೀಗ ನಮ್ಮ ಜೊತೆ ಎರಡನೇ ಸ್ಪರ್ಧಿ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ಹಾಯ್ ಮ್ಯಾಮ್, ಹಲೋ, ಹೆಸರೆಂತ ನಿಮ್ಮದು?
ಹೇಳಿ.
ಹೇಮ, ಎಲ್ಲಿಂದ ಬಂದಿರುವಂಥದ್ದು?
ನಾವು ದೇರೆಬೈಲು ಕೊಂಚಾಡಿಯಿಂದ.
ಓಕೆ, ಧೇರಬೈಲ್ ಕೊಂಚಾಡಿಯಿಂದ. ಹೇಗೆ ಅನಿಸ್ತು ಮ್ಯಾಮ್ ಈ ಒಂದು ಸ್ಪರ್ಧೆ?
ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಸೊ ಮನೆಯಲ್ಲೆಲ್ಲ ರಂಗೋಲಿಗಳನ್ನೆಲ್ಲ ಹಾಕ್ತಾ ಇರ್ತೀರಾ?
ಮನೆಯಲ್ಲಿ ಹಾಕ್ತೇವೆ. ಇದಕ್ಕಿಂತ ಮುಂಚೆ ನಾನು ಸುಮಾರು ಸ್ಕೂಲ್ ಡೇಸಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ. ಎಲ್ಲದರಲ್ಲಿ ಪ್ರೈಸ್ ಬಂದಿದೆ. ಮದುವೆಯಾಗಿ ಉಡುಪಿಯಿಂದ mangalore ಗೆ ಬಂದು ಅಲ್ಲಿ ಸಹ 15 ವರ್ಷದಿಂದ ಶಾರದಾ ಫೆಸ್ಟಿವಲಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ತಗೊಂಡಿದ್ದೇನೆ.
ಓಕೆ ಮ್ಯಾಮ್, ಇವತ್ತಿನ ಈ ಒಂದು ನಮ್ಮ ಅಭಿಮತ ಹಾಗೂ ಕದ್ರಿ ಮಂಜುನಾಥ ದೇವರ ಸಹಕಾರದೊಂದಿಗೆ ಏನು ಆಯೋಜನೆ ಆಗಿದೆ ಈ ನಮ್ಮ ಸ್ಪರ್ಧೆ, ಸೊ ನಮಗೆ ಒಂದು ಖುಷಿ ಕೊಡ್ತು ಅಲ್ವಾ? ಓಕೆ, ರಿಸಲ್ಟ್ ಏನಾಗಿದೆ ಅಂತ ಗೊತ್ತಿಲ್ಲ, ನೋಡೋಣ. All the very best, thank you. Yes ವೀಕ್ಷಕರೇ, ಇದೀಗ ನಮ್ಮ ಜೊತೆ ಕಂಟೆಸ್ಟೆಂಟ್ ನಂಬರ್ 3 ಇದ್ದಾರೆ, ಬನ್ನಿ ಅವರ ಹತ್ರ ಮಾತಾಡಿಸೋಣ. ಹಲೋ ಮ್ಯಾಮ್, ತಮ್ಮ ಹೆಸರು?
ನನ್ನ ಹೆಸರು ಶಾಂತ.
ನಿಮ್ಮ ಎಲ್ಲಿಂದ ಬಂದಿರುವಂಥದ್ದು?
ನನ್ನ ಹೆಸರು ಪ್ರಸಾದ್ ಅಂತ.
mangalore. ಇಲ್ಲಿ ಪದವಿನಂಗಡಿ ನಂದು.
ಇಲ್ಲಿಂದಲೇ. ಓಕೆ,
ಸುರತ್ಕಲ್.
ನಾನು ಸುರತ್.
ಸುರತ್ಕಲ್. ಓಕೆ ಮ್ಯಾಮ್, ಈ ಒಂದು ಸ್ಪರ್ಧೆ ಹೇಗಾಯಿತು ತಮಗೆ?
ಒಳ್ಳೆಯದಾಯಿತು ಮೇಡಮ್, ತುಂಬ ಖುಷಿಯಾಯಿತು. ನೀವು ಇಂಥ ದೀಪಾವಳಿಗೆ ನಮಗೆ ರಂಗೋಲಿ ಕಾಂಪಿಟೇಷನ್ ಹಾಗೂ ಗೂಡುದೀಪ ಸ್ಪರ್ಧೆಯನ್ನು ಏರ್ಪಡಿಸಿ ತುಂಬ ಖುಷಿಯಾಯಿತು ನಮಗೆ.
ನಮಗೆ ಒಂದು ಚಾನ್ಸ್ ಕೊಟ್ಟರು.
ಹೌದು, ನಮಗೆ ಒಂದು ಚಾನ್ಸ್ ಕೊಟ್ಟದಕ್ಕೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
ಸೊ ಮನೆಯಲ್ಲೆಲ್ಲ ರಂಗೋಲಿಗಳನ್ನೆಲ್ಲ ಹಾಕ್ತಾ ಇರ್ತೀರಾ?
ಹೌದು.
ಹಾಕ್ತೀರಿ. ಓಕೆ, ಒಟ್ಟಾರೆಯಾಗಿ ಖುಷಿ ಆಯಿತು ಈ ನಮ್ಮ ಸ್ಪರ್ಧೆ. Thank you so much ma'am, thank you.
ವೀಕ್ಷಕರು, ಇದೀಗ ನಾಲ್ಕನೇ ಸ್ಪರ್ಧಿ ನಮ್ಮ ಜೊತೆ ಇದ್ದಾರೆ. ಹಾಯ್ ಮ್ಯಾಮ್, ನಮಸ್ತೆ. ತಮ್ಮ ಹೆಸರು?
ಸೀಮಾ.
ಸೀಮಾ, ಎಲ್ಲಿಂದ ಬಂದಿರುವಂಥದ್ದು?
ನಾವು ಮಂಗಳೂರಿಂದ.
ಮಂಗಳೂರಿಂದ. ಸೊ ಹೇಗಾಯಿತು ಈ ಸ್ಪರ್ಧೆ? ಸೊ ಅದ್ಭುತವಾದಂಥ ರಂಗೋಲಿಯನ್ನು ಬಿಡಿಸಿದ್ದೀರಿ ತಾವು. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹಾಂ, ಚೆನ್ನಾಗಿತ್ತು. ಅಂದರೆ ಇಲ್ಲಿ ಕದ್ರಿಯಲ್ಲಿ ಮೊದಲನೇ ಸಲ ಹಾಕ್ತಾ ಇರೋದು. ಇದಕ್ಕಿಂತ ಮುಂಚೆ ನಾಲ್ಕೈದು ಕಡೆ ಹಾಕಿದ್ದೇನೆ, ಎಲ್ಲ ಕಡೆ ಪ್ರಥಮ ಬಹುಮಾನ ತೊಗೊಂಡಿದ್ದೇನೆ. ಇಲ್ಲಿ ಹೇಗೆ ಗೊತ್ತಿಲ್ಲ.
ಸೊ ಈ ಒಂದು ಕಾಂಪಿಟೇಷನಲ್ಲಿ ಏನಿದೆ, ಹೋಪ್ ಇದೆಯಾ ಪ್ರೈಸ್ ಸಿಗ್ಬೋದು ಅಂತ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದರೆ ಇಲ್ಲಿ ಚುಕ್ಕಿ ರಂಗೋಲಿಗೆ ಆದ್ಯತೆ ಕೊಟ್ಟಿದ್ದೀರಲ್ಲ, ನಾನು ಪ್ರಾಕ್ಟೀಸ್ ಮಾಡಿರಲಿಲ್ಲ, ಆದ್ದರಿಂದ ನಾನು ಯಾವಾಗಲೂ ಫ್ರೀ ಹ್ಯಾಂಡೇ ಹಾಕ್ತಾಯಿದ್ದೆ. ಈ ಸಲವೂ ಇಲ್ಲಿ ಫ್ರೀ ಹ್ಯಾಂಡ್ ಹಾಕಿದ್ದೇನೆ.
ಓಕೆ ಮ್ಯಾಮ್, ಆ್ಯಂಡ್ ಮುಂದಿನ ವರ್ಷ ನಮ್ಮ ಸ್ಪರ್ಧೆ ಆಯೋಜನೆ ಆಗುವಾಗ ಚುಕ್ಕಿ ರಂಗೋಲಿ ಏನಿದೆ ಅದನ್ನು ಹಾಕಿ ಬಹುಮಾನವನ್ನು ತಗೊಳ್ಳಿ.
ಆಯ್ತಾಯ್ತು.
Okay, all the very best ma'am, thank you. ವೀಕ್ಷಕರು, ಇದೀಗ ನಮ್ಮ ಜೊತೆ ಐದನೇ ಸ್ಪರ್ಧಿ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ಹಲೋ ಮ್ಯಾಮ್, ನಮಸ್ತೆ. ಹೆಸರೆಂತ?
ಮೃದುಲಾ.
ಮೃದುಲಾ. ನಿಮ್ಮ ಹೆಸರು ಮ್ಯಾಮ್?
ಧನಲಕ್ಷ್ಮಿ.
ಎಲ್ಲಿಂದ ಬಂದಿರುವಂಥದ್ದು?
mangalore.
ಮಂಗಳೂರಿಂದ. ಓಕೆ, ಸೊ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಖುಷಿ ಆಯ್ತಾ ಮ್ಯಾಮ್? ಹೇಗನ್ನಿಸ್ತು?
ತುಂಬ ಖುಷಿ ಆಯಿತು. ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇಷ್ಟು ಚೆಂದ ಬರ್ತದೆ ಅಂತೇಳಿ. ಇಲ್ಲಿ ಬಂದ ಮೇಲೆ ರಂಗೋಲಿಯೇ ಸೆಲೆಕ್ಟ್ ಮಾಡಿದ್ದು. So happy with whatever it came.
So ಇಲ್ಲಿ ಬಂದಾದ್ಮೇಲೆ ಡಿಸೈನಲ್ಲಿ ನೀವು ಸೆಲೆಕ್ಟ್ ಮಾಡಿದ್ದು ಯಾವುದು ಹಾಕುದಂತ. ಸೊ ಮನೇಲಿ ಏನು ಪ್ಲ್ಯಾನ್ ಮಾಡಲಿಲ್ಲ ಹಾಗಾದರೆ? ಝೀರೋ ಮೈಂಡ್ ಸೆಟ್ಟಲ್ಲಿ
ಇದ್ದ ಕಲರೆಲ್ಲ ತಗೊಂಡು ಬಂದೆ. ಡಿಸೈಡ್ ಆದದ್ದು ಈಗ ಜಸ್ಟ್ ಇವಳು ಬಂದ ನಂತರ.
ಹಾಗಾದರೆ ಆನ್ ಸ್ಪಾಟ್ ಅಲ್ಲಿ ಏನು ಬಂದಿದೆ ಅದನ್ನ ಈಗ ರಂಗೋಲಿಯನ್ನು ಹಾಕಿದ್ದೀರಿ ತಾವು. So all the very best. ಏನು ರಿಸಲ್ಟ್ ಆಗುತ್ತೆ ಅಂತ ನೋಡುವ. Thank you, thank you so much. So ಇದೀಗ ಆರನೇ ಸ್ಪರ್ಧಿ ನಮ್ಮ ಜೊತೆಯಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ನಮಸ್ತೆ ಮ್ಯಾಮ್, ಹೆಸರು ತಮ್ಮದು?
ವಿದ್ಯಾ.
ವಿದ್ಯಾ. ತಮ್ಮ ಹೆಸರು?
ಅದಿತಿ.
ಅದಿತಿ. ಓಕೆ, ಗೂಡುದೀಪ ಸ್ಪರ್ಧೆಯಲ್ಲಿ ಸಹ ತಾವು ಪಾರ್ಟಿಸಿಪೇಟ್ ಮಾಡಿದ್ರಿ. ಸೊ ಇದೀಗ ರಂಗೋಲಿ ಸ್ಪರ್ಧೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಸೊ ಹೇಗನ್ನಿಸ್ತು ಮ್ಯಾಮ್?
ತುಂಬ ಖುಷಿಯಾಯಿತು. ಒಂದು ಸಲ ಬಂದದ್ದಕ್ಕೆ ಎರಡು ಕಾಂಪಿಟೇಷನ್ ಒಟ್ಟಿಗೆ ಅಟೆಂಡ್ ಆಗಲಿಕ್ಕಾಯಿತು. ಸೊ ಮತ್ತೆ ಇಲ್ಲಿದ್ದು ಕೋಪರೇಷನ್ ಎಲ್ಲ ವ್ಯವಸ್ಥೆ ಎಲ್ಲ ಖುಷಿಯಾಯಿತು.
ಸೊ ಇದಕ್ಕೆ ಸಹ ಮಗಳ ಒಂದು ಚಾಕಚಕ್ಯತೆ ಇದೆಯಾ ಮ್ಯಾಮ್? ಸೊ ಮಗಳ ಒಂದು ಪ್ಲ್ಯಾನಾ?
ಖಂಡಿತ ಖಂಡಿತ. ಮಗಳ ಪ್ಲ್ಯಾನ್ ಅಂತಲ್ಲ, ಇವತ್ತೇನು ಪ್ಲ್ಯಾನ್ ಮಾಡಲಿಲ್ಲ, ಸೀದಾ ಬಂದದ್ದೊಂದು ಗಡಿಬಿಡಿಯಲ್ಲಿ ಬಂದು ಏನೋ ಒಂದು ಹಾಕಿ ಅಲ್ಲೇ ಒಂದು ಪ್ಲ್ಯಾನ್ ಮಾಡಿಕೊಂಡು. ಆ್ಯಕ್ಚುಲಿ ನೀವು ದೀಪ ಬೇಕು ಅಂತ ಹೇಳಿದ್ರಲ್ಲ, ನಮ್ಮ ರಂಗೋಲಿಯಲ್ಲಿ ಬೇರೆ ಏನೋ ಕಾನ್ಸೆಪ್ಟ್ ಇತ್ತು, ಅಲ್ಲಿ ಎಲ್ಲ ಟರ್ನ್ ಮಾಡ್ಕೊಂಡು ದೀಪ ಮಾಡ್ಕೊಂಡು ಬಿಟ್ಟೆವು.
ಅಲ್ಲಲ್ಲಿಗೆ ಏನೋ ಮಾಡಿ ಒಂದು ಒಟ್ಟಾರೆಯಾಗಿ ಒಂದು ಅದ್ಭುತವಾದಂಥ ರಂಗೋಲಿಯನ್ನು ಮಾಡಿಕೊಟ್ಟಿದ್ದೀರಿ ಈ ಸ್ಪರ್ಧೆಗೆ. ರಿಸಲ್ಟ್ ನೋಡುವ ಏನಾಗುತ್ತೆ ಅಂತ. ಆಲ್ the very best ಇಬ್ಬರಿಗೂ. Thank you, thank you so much. ಇದೀಗ ನಮ್ಮ ಜೊತೆ ಏಳನೇ ಸ್ಪರ್ಧಿ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ಹಾಯ್, ಹಲೋ, ಹೆಸರೆಂತ?
ನನ್ನ ಹೆಸರು ಸ್ವಾತಿ.
ಪವಿತ್ರ. ಎಲ್ಲಿಂದ ಬಂದಿರುವಂಥದ್ದು?
ನಂದು ಬೆಳ್ತಂಗಡಿ, ಇಲ್ಲೇ mangalore ಲ್ಲಿ ಇರೋದು.
ಸೇಮ್ ಸಜೀಪ, ಇಲ್ಲೇ ಇರೋದು ರೂಮಲ್ಲಿ.
mangalore ಲ್ಲೇ ಇದ್ದೀರಿ. ಹೇಗನ್ಸ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ?
ತುಂಬ ಖುಷಿ ಆಯಿತು. ಹೀಗೆ ರೂಮಲ್ಲಿ ಕೂತಿರ್ಬೇಕಾದ್ರೆ ನಿಮ್ಮ ಚಾನಲ್ ನೋಡಬೇಕಾದ್ರೆ ನಮಗೆ ಅನ್ನಿಸ್ತು, ನಾವು ಒಂದು ಪಾರ್ಟಿಸಿಪೇಟ್ ಮಾಡಿದರೆ ಹೇಗಿರುತ್ತೆ ಅಂತ ನೋಡುವ ಅಂತ ಬಂದ್ವಿ. ಮತ್ತು ತುಂಬ ಜನ ಇದ್ದರು, ಆದರೂ ಭಯ ಆಗಲಿಲ್ಲ, ಎಂತ ಆಗಲಿಲ್ಲ, ಖುಷಿ ಆಯಿತು. ನಾವು ಚೆನ್ನಾಗಿ ಮಾಡಲಿಲ್ಲ ಅಂದರೂ ಖುಷಿ ಆಯಿತು ನಮಗೆ.
ನೀವೇ ಅನ್ಕೊಂಡ್ರಿ ಚೆನ್ನಾಗಾಗಿ ಅಂತ. ನೋಡುವ ರಿಸಲ್ಟ್ ನೋಡುವ ಏನಾಗುತ್ತೆ ಅಂತ. ಆಲ್ the very best ಇಬ್ಬರಿಗೂ. Thank you so much. Thank you. ವೀಕ್ಷಕರು, ಇದೀಗ ನಮ್ಮ ಜೊತೆ ಎಂಟನೇ ಸ್ಪರ್ಧಿದ್ದಾರೆ, ಬನ್ನಿ ಮಾತಾಡ್ಸೋಣ. ಹಲೋ, ತಮ್ಮ ಹೆಸರು?
ಗೌರಿ.
ಗೌರಿ. ನಿಮ್ಮ ಹೆಸರು? ಚೈತ್ರ. ಎಲ್ಲಿಂದ ಬಂದಿರುವಂಥದ್ದು?
Besant college.
ಬೆಸೆಂಟಿಂದ. ಓಕೆ, ಹೇಗನ್ಸ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ಸೊ ಎಕ್ಸ್ಪೆಕ್ಟ್ ಇದೆಯಾ ಪ್ರೈಸ್ ಸಿಗುತ್ತೆ ಅಂತ?
ನೀಟಾಗಿ ಆಗಿದೆ, ಎಕ್ಸ್ಪೆಕ್ಟ್ ಇದೆ.
ಓಕೆ, ನೋಡುವ ಏನಾಗುತ್ತೆ ಅಂತ. All the very best and thank you so much. Thank you. ವೀಕ್ಷಕರು, ಇದೀಗ ನಮ್ಮ ಜೊತೆ ಒನ್ ಮ್ಯಾನ್ ಆರ್ಮಿ ನಮ್ಮ ಜೊತೆ ಇದ್ದಾರೆ. ಸೊ ಒಬ್ಬರೇ ಅಂತ ಟೆನ್ಷನ್ ಮಾಡಿದ್ರು, ಬಟ್ ಅದ್ಭುತವಾದಂತಹ ರಂಗೋಲಿಯನ್ನು ಬಿಡಿಸಿದ್ದಾರೆ. ಸೊ ಅವ್ರ ಹತ್ರ ಬನ್ನಿ ಮಾತಾಡ್ಸೋಣ. ಹಲೋ ಮ್ಯಾಮ್, ಪುದರಿರ್ನ?
ಎನ್ನ ಪುದರ್ ಜ್ಯೋತಿ ಒಂದು.
ಅಲ್ಪರ್ದ್ ಬೈದಿನಿ.
ಯಾನ್ ದೇರ್ಲ ಶಕ್ತಿನಗರಡ್ ವರ್ಕ್ ಮಲ್ಪೆ, ಎನ್ನಪಯ್ಯ ಕಾಲೇಜ್ ದೇರ್ಲಕಟ್ಟೆ. ಅಲ್ಪರ್ದ್ ಡ್ಯೂಟಿ ಬುರ್ದು ಯಾನ್ ಹಾಫ್ ಡೇ ರಜೆ ಮಲ್ತದು ಬತ್ತದು ರಂಗೋಲಿ ಪಾರ್ಟಿಸಿಪೇಟ್ ಮಲ್ತೆ.
ಓಕೆ, ರಜೆ ಪಾ ಮಲ್ತದ ಈ ನಮ್ಮ ಕಾಂಪಿಟೇಷನ್ಗೆ ಬರ್ತಾರೆ, ಮಸ್ತ್ ಖುಷಿ ಆಂಡ್. ಸೊ ಎಂಚಾಂಡ್ ಇರೆಗ್ ರಂಗೋಲಿ ಮಾತ ಬುಡ್ಪಾದ ಕಾಂಪಿಟೇಷನ್ಗೆ ಭಾಗಿಯಾದ?
ಬಾರಿ ಖುಷಿ ಆಂಡ್. ಎಂಕ್ ರಂಗೋಲಿ ಪಂಡ ಬಾರಿ ಇಷ್ಟ. ಆಂಡ ಒಣ್ಮೆ ಒರ್ತಿ ಒಣ್ಣಾಗ ಒಂಥರ ನರ್ವಸ್ ಆಂಡ್. ಆಂಡಲ ಡೇರಿಂಗ್ ನಿಕ್ಲೆನ ಪೂರ ಸಪೋರ್ಟೆಡ್ ಎಂಕ್ ಮಸ್ತ್ ಖುಷಿ ಆಂಡ್. ಖುಷಿ ಆದ್ ನಿಕ್ಲೆನ ಸಪೋರ್ಟೆಡ್ಲ ಒಂಜಿ ಒಂದು ಪಾರ್ಟಿಸಿಪೇಟ್ ಮಲ್ಪೆರೆ ಖುಷಿ ಆದ್ ಪೋಂಡು.
ಓಕೆ, ತುಕಾ ಪ್ರೈಸ್ ತಿಕ್ಕೊಂಡ ಇಜ್ಜಪ್ಪ ಅಂದು. All the very best. So ಜೊತೊಂಪೋಲೆ price ಏನಿಲ್ಲ, ಓಕೆನಾ? Thank you, thank you so much, thank you. Yes ವೀಕ್ಷಕರು, ಇದೀಗ 10ನೇ ಸ್ಪರ್ಧಿ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವರನ್ನ. ಹಲೋ ಮ್ಯಾಮ್, ಇರ್ನ ಪುದರ್?
ಅಂಕಿತಾ.
ಉಲ್ಪರ್ದ್ ಬೈದಿನಿ?
ಗೋರಿಗುಡ್ಡ, mangalore.
mangalore. ಓಕೆ, ಇಂಚಾಂಡಿ ನಮ್ಮ ಕಾರ್ಯಕ್ರಮ ಪಾರ್ಟಿಸಿಪೇಟ್ ಮಲ್ತದ?
ಮಸ್ತ್ ಖುಷಿ ಆಂಡ್, ಬಟ್ ಟೈಮ್ ಆಯ್ಜಿ, ಯಾನ್ ಒರ್ತಿ ಅತೆ, ಎನ್ನೊಟ್ಟಿಗೆ ಬರ್ಪೆರ್ ಬಂದಿತ್ತೆರ್, ಬತ್ತಿಜೀರ್. ಅಂಚಾದ ಒಂಜಿ ರೀಸನ್ ದಾತ್ರ ಎಂಕ್ ಬಂಗ ಆಂಡ್ ಚೂರು. ಅನ್ನ ಒವ್ವ ಇತ್ತಿನಿ ಒವ್ವ ಆಂಡ್ ಪನ್ನಿ.
ಓಕೆ, ಬೇತೆ ಮಲ್ಪುನ್ ಪಂದ್ ಪ್ಲ್ಯಾನ್ ಇತ್ತಾರೆ?
ಪ್ಲಾನಿಂಗ್ ಇತ್ತುಂಡು, ಆಂಡ ಆಯಿಜಿ ಅವು. ಬೊಕ ಇಂಚ ಬತ್ತುಂಡು ಅಂಚ ಮಂತೊಂದು ಪೋಯೆ.
ಎಂಚ ಬತ್ತನ ಅಂಚ ಮಲ್ತಾರೆ. ಆ್ಯಂಡ್ ನೆಕ್ಸ್ಟ್ ಇಯರ್ದ ಕಾಂಪಿಟೇಷನ್ ರಡ್ಡ್ ಜನಲ ಬಲೆ ಶೋಕ್ ಬಲೆ ಒಂದು ಆಬ್ವಿಯಸ್ಲಿ ಶೋಕ್ ಆತನ್ ತೂಕ ಜಡ್ಜ್ಮೆಂಟ್ ದಾದಾ ಆಪುಂಡು ಪಂದ್. So cross the finger, all the very best, thank you. Yes ವೀಕ್ಷಕರು, ಇದೀಗ ನಮ್ಮ ಜೊತೆ 11ನೇ ಸ್ಪರ್ಧಿ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ಹಲೋ ಮ್ಯಾಮ್, ಇರ್ನ ಪುದರ್, ಒಲ್ಪರ್ದು ಬೈದಿನಿ?
ಯಾನ್ ಮಮತಾ ಅಂದ್, ಕಂಕನಾಡಿಡ್ದು ಬೈದೆ.
ಎಂಚಾಂಡಿ ಒಂಜಿ ಸ್ಪರ್ಧೆಡ್ ಭಾಗಿಯಾದ?
ಮಸ್ತ್ ಖುಷಿ ಆಂಡ್. ಇಲ್ಲಡೆ ಇತ್ತ ಒಂಚ ಕಾಂಪಿಟೇಷನ್ ಕೊರ್ನಾಗ ನಮಕ್ಲ ಒಂಜಿ ಮೈಂಡ್ ಫ್ರೀ ಆಪುಂಡು, ಖುಷಿ ಅನ್ಸುಂಡು. ಅಂಚಾದ್ ಎಂಕ್ ಅಡ್ವರ್ಟೈಸ್ ಬೇತೆರ್ ಸ್ಟೇಟಸ್ ಪಾಡ್ದಿತ್ತೆರ್, ಅವೆನ್ ತೂದು ಕಾಂಪೀಟ್ ಮಲ್ಪಂದ್ ಮನಸಾಂಡ್. ಅಂಚ ಬತ್ ಕಾಂಪೀಟ್ ಮಲ್ದ.
ಆ್ಯಂಡ್ ಇರ್ನ ಮಗಲೇ ಒಂದು.
ಅಂದ್, ಎನ್ನ ಮಗಲ್.
ಸೊ ಎಂಚಾಂಡಿ ಇರೆಗ್ ಬತ್ತದ?
ಖುಷಿ ಅನ್ಪುಂಡು.
ಖುಷಿ ಆಂಡ್.
ಯಾನ್ಲ ರಂಗೋಲಿ ಪಾಡ್ವೆ.
ಯಾನ್ ರಂಗೋಲಿ ಪಾಡುವೆ.
ಖುಷಿ and. Okay, thank you, thank you so much ma'am, thank you. So ಇದೀಗ ನಮ್ಮ ಜೊತೆ 12ನೇ ಸ್ಪರ್ಧಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವರನ್ನ. ಹಾಯ್ ಮ್ಯಾಮ್, ತಮ್ಮ ಹೆಸರು, ಎಲ್ಲಿಂದ ಬಂದಿರುವಂಥದ್ದು?
ನಾವು ನಯನ, ಕೊಡಿಕಲ್ಲಿಂದ.
ನಿಮ್ಮ ಹೆಸರು?
ನಿಯತಿ.
ಏನು ಮಾಡ್ತಾ ಇರುವಂಥದ್ದು, ಯಾವ school?
Canara Urwa, 6th standard.
Okay, ಹೇಗನ್ಸ್ತು ma'am ಈ ಒಂದು ಕಾಂಪಿಟೇಷನಲ್ಲಿ ಭಾಗಿಯಾಗಿ?
ಖುಷಿ ಆಯಿತು. ಫಸ್ಟ್ ಟೈಮ್ ಇಬ್ಬರೊಟ್ಟಿಗೆ ಮಾಡೋದು, ಇಲ್ಲ ಇಷ್ಟೊತ್ತು ಇಂಡಿಪೆಂಡೆಂಟ್ ಆಗಿ ಮಾಡ್ತಿದ್ದೆವು. ಖುಷಿ ಆಯಿತು.
ಮಗಳ, ಸೊ ಮಗಳು ಸಹ ಕಲ್ತಳು ರಂಗೋಲಿ ಹಾಕ್ಲಿಕ್ಕೆ.
ಮಗಳು. ಹಾಂ, ಅವಳಿಗೆ ತುಂಬ ಪ್ರೈಸ್ ಬಂದಿದೆ ಬೇರೆ ಕಡೆ ಎಲ್ಲ ಇಂಡಿವಿಜುವಲ್ ಆಗಿ ಮಾಡುವಾಗ.
ಓಕೆ, ಖುಷಿ ಆಯ್ತಲ್ಲ ma'am? Okay, thank you so much ಈ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ.
ಹಾಂ, ಖುಷಿ ಆಯಿತು.
ಎಸ್, ಇದೀಗ ನಮ್ಮ ಜೊತೆ 13ನೇ ಸ್ಪರ್ಧಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವ್ರ ಹತ್ರ. ಹಾಯ್ ಮ್ಯಾಮ್, ಹೆಸರು ತಮ್ಮದು?
ಅರ್ಚನಾ.
ನಿಶ್ಚಿತ.
ಎಲ್ಲಿಂದ ಬಂದಿರುವಂಥದ್ದು?
ನಾವು ಪಾಂಡೇಶ್ವರ.
ಇಬ್ರು ಸಹ. ಹೇಗನ್ಸ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ?
ಖುಷಿ ಆಯ್ತು, ಖುಷಿ ಆಯ್ತಾ?
ಅಷ್ಟೇ, ಒನ್ ವರ್ಡ್ ಆನ್ಸರ್.
ತುಂಬ ಖುಷಿ ಆಯಿತು. ಇನ್ನು ಹೀಗೆ ತುಂಬ ತುಂಬ ಪ್ರೋಗ್ರಾಮ್ ಮಾಡ್ತಾ ಇರಿ, ನಾವು ಪಾರ್ಟಿಸಿಪೇಷನ್ ಮಾಡ್ತಾ ಇರ್ತೇವೆ, ಅದೇ ಖುಷಿ. ನವರಂಗಲ್ಲಿ ನಾವು ಸಾರಿದು ಪ್ರೋಗ್ರಾಮಿಗೆ ಪಾರ್ಟಿಸಿಪೇಟ್ ಮಾಡಿದ್ದು, ಇದೀಗ ಸೆಕೆಂಡ್ ಟೈಮ್ಗೆ ಮಾಡ್ತಿದ್ದೇವೆ.
ವರ್ಷಂಪ್ರತಿ ಇನ್ನೂ ಆಗುತ್ತೆ ನಮ್ಮ ಸ್ಪರ್ಧೆಗಳೆಲ್ಲ, ಅವಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿ. All the very best, result ಏನಾಗುತ್ತೆ ಅಂತ ನೋಡುವ. And thank you so much participate ಮಾಡಿದ್ದಕ್ಕೆ, thank you. So ಇದೀಗ 14ನೇ ಸ್ಪರ್ಧಿ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವ್ರ ಹತ್ರ. ಹಾಯ್ ಮ್ಯಾಮ್, ತಮ್ಮ ಹೆಸರು?
ರೇಖಾ.
ಎಲ್ಲಿಂದ ಬಂದಿರುವಂಥದ್ದು?
mangalore.
ಹೇಗನ್ಸ್ತು ಮ್ಯಾಮ್ ಈ ಒಂದು ಕಾರ್ಯಕ್ರಮ?
ಹಾ, ಖುಷಿ ಆಯ್ತು. ಖುಷಿ.
ಸೊ ಪ್ಲ್ಯಾನ್ ಮಾಡಿದ್ರೆ ಇದನ್ನೇ ಬಿಡಿಸುವಂಥದ್ದು ಅಂತ?
ಹಾ ಹೌದು, ನಿನ್ನೆ ಸ್ವಲ್ಪ ಇದು ಮಾಡುವ ಅಂತೇಳಿ ಎಲ್ಲ ಪ್ಲಾನ್ ಮಾಡಿದ್ವಿ.
ಓಕೆ, ಖುಷಿ ಆಯ್ತಲ್ಲ. ಆಲ್ the very best, ಏನಾಗುತ್ತೆ ಅಂತ ನೋಡುವ result. And thank you so much ma'am ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ. ಇದೀಗ ನಮ್ಮ ಜೊತೆ ಕೊನೆಯ ಸ್ಪರ್ಧಿ 15ನೇ ಸ್ಪರ್ಧಿ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡಿಸೋಣ. ನಮಸ್ತೆ. ಒಟ್ಟಿಗೆ ಓಕೆ, ಹೆಸರೆಂತ? ಶ್ವೇತಾ.
ನೀಲಮ್ಮ.
ನೀಲಮ್ಮ, ಎಲ್ಲಿಂದ ಬಂದಿರುವಂಥದ್ದು?
ಅಂದರೆ ಕಾಲೇಜ್ ಸೆಂಟ್ ಅಲೋಷಿಯಸ್.
ಸೇಮ್ ಕಾಲೇಜ್ ಬಿಟ್ಟು ಇಲ್ಲೇ ಬಂದ್ರಾ? ಹೇಗನ್ಸ್ತು?
ಖುಷಿ ಆಯಿತು.
ಖುಷಿ ಆಯಿತು. ಇಬ್ರು ಸಹ ಪ್ಲ್ಯಾನ್ ಮಾಡಿ ಬಂದಿದ್ದಾರೆ ಒಂದೇ ಥರ ಆನ್ಸರ್ ಹೇಳಬೇಕು ಅಂತ. ಓಕೆ, ಸೊ ಅಂದ್ಕೊಂಡಾಗೆ ರಂಗೋಲಿ ಬಂತಾ?
ಬಂದಿದೆ, ಆದರೆ ಒಂದು ಮಿಸ್ ಆಗಿದೆ ಅಷ್ಟೆ.
ಏನು ಮಿಸ್ ಆಗಿದಪ್ಪ?
ಲಾಸ್ಟ್ ಒಂದು ಲೈಕ್ ದೀಪ ಮಾಡಬೇಕಿತ್ತು, ಹಾಗೆ
ದೀಪ ಟೈಪ್ ಮಾಡ್ಲಿಕ್ಕಿತ್ತು.
ಟೈಮ್ ಸಾಕಾಗ್ಲಿಲ್ವಾ?
ಟೈಮ್ ಸಾಕಾಗಲಿಲ್ಲ, ನಾವು ಮಾತಾಡ್ಕೊಂಡು ಮಾಡಿದ್ದು ಅಷ್ಟೆ.
ಓಕೆ ಫ್ರೆಂಡ್ಸ್,
ಇದು ಮರಿಲಿಕ್ಕೆ ಆಗುದಿಲ್ಲ ಮಾತ್ರ, ನೆನಪಿರ್ತದೆ ಇಲ್ಲಿ ಪ್ರತಿ ಸತಿ ಬಂದಾಗ.
ಓಕೆ, ಸೊ ಎಂಜಾಯ್ ಮಾಡಿದ್ರಿ ಇಬ್ಬರು ಸಹ. ಫ್ರೆಂಡ್ಸ್ ಅಂದಮೇಲೆ ಅದೆಲ್ಲ ಕಾಮನ್ ಅಲ್ವಾ? So all the very best, ಏನಾಗುತ್ತೆ ಅಂತ ನೋಡುವ result. And thank you so much for participating, thank you.
ವೀಕ್ಷಕರೇ, ಸ್ಪರ್ಧೆ ಅಂದಮೇಲೆ ಅಲ್ಲಿ ತೀರ್ಪು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಈ ನಮ್ಮ ರಂಗೋಲಿ ಸ್ಪರ್ಧೆ ಆಗಿರ್ಬೋದು ಅಥವಾ ಆ್ಯಂಡ್ ನಮ್ಮ ಗೂಡುದೀಪ ಸ್ಪರ್ಧೆ ಆಗಿರ್ಬೋದು, ಈ ಎರಡು ಸ್ಪರ್ಧೆಗಳಿಗೂ ತೀರ್ಪುಗಾರರಾಗಿ ನಮ್ಮ ಜೊತೆ ಆಗಮಿಸಿದಂಥವರು ನಶ್ಮಿತಾ ಡಿ ನಾರಾಯಣ್ ಅವರು. ಬನ್ನಿ, ಅವರ ಜೊತೆಗೆ ಒಂದಷ್ಟು ಮಾತಾಡೋಣ ಹಾಗೂ ಒಂದು ಕಾಂಪಿಟೇಷನ್ ಹೇಗಿತ್ತು ಅಂತ ಅವ್ರ ಜೊತೆ ಕೇಳೋಣ. ನಮಸ್ತೆ ಮ್ಯಾಮ್.
ಹಲೋ, ನಮಸ್ತೆ.
ಹೇಗಿತ್ತು ಮ್ಯಾಮ್ ಕಾಂಪಿಟೇಷನ್ ಜಡ್ಜ್ ಮಾಡಿ?
ದೀಪಾವಳಿ ಹಬ್ಬ ಅನ್ನೋದೇ ಒಂದು ರಂಗಿನ ಹಬ್ಬ. ಅದನ್ನು ಇನ್ನು ಇಂತಹ ರಂಗಿನ ಕಾಂಪಿಟೇಷನ್ ಇಟ್ಕೊಂಡು ಇನ್ನು ರಂಗಾಗಿಸಿದಿರಿ Abhimatha channel. I really congratulate and happy for that one. Competitions ಅಂತ ಬಂದಾಗ ಬೆಳಗ್ಗೆ ನಡೆದಂತಹ ಯಾವುದು ಗೂಡು ದೀಪ ಸ್ಪರ್ಧೆ. ಸೊ ಎಲ್ಲರಲ್ಲೂ ಒಂದೊಂದು ಕ್ರಿಯಾಶೀಲತೆ ಇರುತ್ತೆ, ಒಂದು ರಂಗಿನ ಜೊತೆ ಒಂದು ಕ್ರಿಯಾಶೀಲತೆಯನ್ನು ಅಂತ ಜಡ್ಜ್ ಮಾಡುವಂಥ ಆಪರ್ಚುನಿಟಿ ಇಲ್ಲಿ. ಬೆಳಗ್ಗೆ ಬಂದಾಗ ಒಬ್ಬೊಬ್ರು ಮಾಡುವಂತಹ ರೀತಿ, ನಾನು ಅವರ ಪ್ರೊಸೀಜರ್ ಥ್ರೂ ಇದ್ದೆ ಇಲ್ಲಿ. ಸೊ ಆ ಎಕ್ಸ್ಪೀರಿಯನ್ಸ್ ಇಟ್ಟು ಅವರ ಒಂದೊಂದು ಹಾರ್ಡ್ ವರ್ಕ್ಸ್ ಆಗಲಿ ಅಥವಾ minute works, it was really gone so well. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಧ್ಯಾಹ್ನ ನಂತರ ನಡೆದಿರುವಂತಹ ಇದು ರಂಗೋಲಿ ಸ್ಪರ್ಧೆ ಏನಿದೆ ಅದು ಅಷ್ಟೇ, ಒಂದಕ್ಕಿಂತ ಒಂದು ಜಸ್ಟ್ ಕಾಂಪಿಟೇಷನ್ which ನಾವು ಯಾವುದಕ್ಕೆ ಏನು ಎಷ್ಟು ವ್ಯಾಲ್ಯೂ ಕೊಡಬೇಕು ಅಂತ it really like up to the mark ಅನಿಸ್ತು. ಪ್ರತಿಯೊಬ್ಬರ ಕ್ರಿಯೇಟಿವಿಟಿ ಕಾಣಿಸ್ತಾ ಇತ್ತು. ಅಂತಹ ಒಂದು ಕಾಂಪಿಟೇಷನನ್ನು ಕಂಡಕ್ಟ್ ಮಾಡಿರೋದಕ್ಕೆ I really happy for that one, because ಇಂತಹ ಕ್ರಿಯಾಶೀಲತೆ ಇನ್ನೂ ಬೆಳಕಿಗೆ ಬರಬೇಕು. ಇದು ಮೊದಲನೇ ಸಾರಿ ಅಂತ ಹೇಳಿದ್ರಿ ಈ ಥರ ಕಾಂಪಿಟೇಷನ್ ಇಡುವಂಥದ್ದು. ಇನ್ನೊಂದಷ್ಟು ವರ್ಷ ನಡೀಲಿ, ಇನ್ನೊಂದಷ್ಟು ಆರ್ಟಿಸ್ಟ್ಗಳು ಹೊರಗೆ ಬರಲಿ ಅಂತ I really wish for them and happy to be a part of this one. Yeah.
Thank you so much ma'am. ನಿಮಗೂ ಕೂಡ ನಮ್ಮ ಒಂದು ಕರೆಗೆ ಓಗೊಟ್ಟು ಈ ನಮ್ಮ ಕಾರ್ಯಕ್ರಮಕ್ಕೆ ತೀರ್ಪು ಕೊಡಲಿಕ್ಕೋಸ್ಕರ ಬಂದಿದ್ದೀರಿ. ಸೊ ತಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಸಹ ಬಂದಿದ್ದೀರಿ, ಅದಕ್ಕೋಸ್ಕರ thank you so much ma'am. Thank you.
ಈ ಥರ ಕ್ರಿಯೇಟಿವ್ ಫೀಲ್ಡಿಗೆ ನನ್ನನ್ನು ಕರೆದಿದ್ದೀರಿ. I am very happy to that one. Thank you so much for the invite. Thank you.